ಮರ್ಯಾದೆ ಮರೆತು ತಪ್ಪು ಮಾಡಿದ್ದು ಒಬ್ಬ ಕಾಮುಕ. ಆ ತಪ್ಪನ್ನ ತಪ್ಪು ದಾರಿಯಲ್ಲಿ ತಗೊಂಡು ಹೋಗಿ ದೊಡ್ಡದು ಮಾಡಿದ್ದು ಸುಂದರ ಸಂಸಾರವನ್ನ ಹಾಳು ಮಾಡಿದ ಪಾತ್ರಗಿತ್ತಿ. ಆ ತಪ್ಪನ್ನ ತಿದ್ದಿ ಬುದ್ಧಿ ಹೇಳೋಕ್ ಹೋಗಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ದಡ್ಡನಾದದ್ದು ದೊಡ್ಡ ಮನುಷ್ಯ. ಆದ್ರೆ ಈ ತಪ್ಪುಗಳಿಗೆ ಶಿಕ್ಷೆ ಅನುಭವಿಸ್ತಿರೋದು ಮಾತ್ರ ಇವರುಗಳನ್ನೇ ನಂಬಿದ್ದ ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಕುಟುಂಬದವರು ಮತ್ತೆ ಕೋಟ್ಯಾಂತರ ಅಭಿಮಾನಿಗಳು. ಈ ಘಟನೆಯಿಂದ ಪ್ರತಿಯೊಬ್ಬರು ತಿಳಿಬೇಕಾಗಿರೋದು, ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರೋದು ಇಷ್ಟೆ. ಅದೆಂತಹದ್ದೇ ಸಮಸ್ಯೆ ಬಂದರೂ, ಅದೇನೇ ಆಗಿದ್ರೂ ದಯವಿಟ್ಟು ಯಾರ ಮಾತನ್ನು ಕುರುಡರಂತೆ ನಂಬಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ದುಡುಕಿ ತಮ್ಮ ಭವಿಷ್ಯವನ್ನ, ಜೀವನವನ್ನ ಹಾಳು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು.
ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತ ಜೀವನದ ಪುಟಗಳ.